ಅಂದ್ರೆ ನನ್ನ ಹತ್ರ ಒಂದು ಕೇಸ್ ಬಂತು.
ಹ್ಮ್
ಹುಡುಗಿ ಮದ್ವೆ ಆಗಿದೆ, ಹುಡುಗ ಹುಡುಗಿ ತುಂಬಾ ಅನ್ಯೋನ್ಯವಾಗಿದ್ದಾರೆ.
ಹ್ಮ್
ಹುಡುಗಿ ಮದ್ವೆ ಆಗಿ ಒಂದು ಹದಿನೈದು ದಿವಸಕ್ಕೆ ಕೆಲ್ಸಕ್ಕೆ ಹೋದ್ಲು.
ಹ್ಮ್
ಕೆಲ್ಸಕ್ಕೆ ಹೋದ್ರೆ ಏನಕ್ಕೆ ಕೆಲ್ಸಕ್ಕೆ ಹೋದ್ರು? ಏನಿಲ್ಲ, ಮನೇಲಿ ಏನು ಕೆಲಸ ಇಲ್ಲ, ಅದಕ್ಕೋಸ್ಕರ ಕೆಲ್ಸಕ್ಕೆ ಹೋದ್ರು. ಈಗ ಮನೆ ಕೆಲಸ ಮಾಡೋರು ಯಾರಾಗಾರೆ?
ಹ್ಮ್
ಹುಡುಗಿ ಬೆಳಿಗ್ಗೆ ಏಳು ಗಂಟೆ ಕೆಲ್ಸಕ್ಕೆ ಹೋಗುತ್ತೆ, ರಾತ್ರಿ ಎಂಟು ಗಂಟೆಗೆ ವಾಪಸ್ ಬರುತ್ತೆ.
ಹ್ಮ್
ಏಳು ಗಂಟೆಗೆ ಮುಂಚೆ ಕೆಲಸ ಮಾಡೋದಕ್ಕೆ ಹುಡುಗಿ ಆಫೀಸ್ ಕೆಲ್ಸಕ್ಕೆ ಪ್ರಿಪೇರ್ ಆಗಬೇಕು, ಅವಳು ಡ್ರೆಸ್ ಮಾಡ್ಕೋಬೇಕು, ತಿರ್ಗಾ ಜರ್ನಿ ಮಾಡಬೇಕು. ರಾತ್ರಿ ಪುನಃ ಎಂಟು ಗಂಟೆಗೆ ಬರ್ತಾಳೆ, ಸುಸ್ತಾಗಿರುತ್ತೆ, ಊಟ ಮಾಡ್ತಾಳೆ, ಮಲ್ಕೊಳ್ತಾಳೆ. ಮನೆ ಕೆಲಸ ಮಾಡೋರು ಯಾರು?
ಬೇರೆ ಯಾರು ಬೇಕು,
ಬೇರೆ ಯಾರೋ ಬೇಕು. ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೆಲಸದವ್ರನ್ನ ಅಲೋ ಮಾಡಲ್ಲ.
ಓ
ಈ ಹುಡುಗಿನೇ ತನಗ ತನಗ್ ತಿಳಿದಾಗೆ ತಾನೇ ಒಂದು ಸುಳಿಗೆ ಸಿಗಾಕೊಂಡ್ಲು. ಏನು, ಅವ್ರ ಮನೇಲಿ ಒಂದೇ ಮಾತು ಹೇಳಿದ್ರು, ನೋಡಮ್ಮ ನಿನ್ ಕೆಲಸ ನೀನ್ ಕೆಲ್ಸಕ್ಕೆ ಹೋಗ್ತೀಯೋ ಬಿಡ್ತೀಯೋ ನೀನ್ ಮಾಡ್ಲೇಬೇಕು. ಏನು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೊಳ್ಬೇಕು, ಆರೂವರೆ ಏಳು ಗಂಟೆವರೆಗೂ ಕೆಲಸ ಮಾಡ್ಬೇಕು, ಏಳು ಗಂಟೆ ಕೆಲ್ಸಕ್ಕೆ ಹೋಗ್ಬೇಕು, ರಾತ್ರಿ ಎಂಟು ಗಂಟೆ ಕೆಲಸದಿಂದ ಬರ್ಬೇಕು, ಪುನಃ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡ್ಬೇಕು. ಎಷ್ಟು ದಿವಸ ಮಾಡಕ್ ಸಾಧ್ಯ? ಮದುವೆ ಆಗಿ ನಾಲ್ಕು ತಿಂಗಳಾಗಿತ್ತು, ಅತ್ತೆ ಸೊಸೆ ಗಲಾಟೆ ಆಯ್ತು. ಇವಳೇನ್ ಮಾಡಿದ್ಲು, ಎಲ್ಲ ಪ್ಯಾಕ್ ಮಾಡ್ಕೊಂಡ್ಲು, ಸ್ಟ್ರೈಟ್ ಮನೆಗೆ ಬಂದ್ಬಿಟ್ಲು, ತವ್ರ ಮನೆಗೆ ಬಂದ್ಬಿಟ್ಲು. ಮದುವೆ ಆಗಿ ಬರೀ ನಾಲ್ಕು ತಿಂಗಳಾಗಿದೆ.
ಹ್ಮ್
ಸರಿ, ಅವ್ರ ತಾಯಿ ತಂದೆ ನನ್ನ ಹತ್ರಕ್ಕೆ ಬಂದ್ರು, ಅಣ್ಣ ಹಿಂಗ ಆಗ್ಬಿಟ್ಟಿದೆ, ನಮ್ಮ ಮಗಳು ಕೋಪ ಮಾಡ್ಕೊಂಡು ಮನೆಗೆ ಬಂದ್ಬಿಟ್ಟಿದ್ದಾರೆ. ಸರಿ ಅಮ್ಮ, ನನ್ನ ಹತ್ರಕ್ಕೆ ಏನಕ್ಕೆ ಬಂದ್ರಿ? ನೀವು ಕೆಲ್ಸಕ್ಕೆ ಸೇರಿಸ್ಬೇಕಾ ನನಗೆ ಹೇಳಿದ್ರ? ಇಲ್ಲ. ಸರಿ, ಸಂಬಳ ಬಂದ ನನ್ನ ಕೈಗೆ ತಂದ್ಕೊಟ್ರ? ಇಲ್ಲ. ಮನೆ ಅಂದ್ಮೇಲೆ ಅತ್ತೆ ಸೊಸೆ ಅವ್ರವ್ರ ಗಲಾಟೆ, ನಿಮ್ ಮಗಳು ಹೆಂಗ್ ಬಂದ್ಲು ವಾಪಸ್ಸು? ಇಲ್ಲ ಅಣ್ಣ, ಕೋಪ ಮಾಡ್ಕೊ ಬಂದ್ಬಿಟ್ಟಿದ್ದಾಳೆ. ಹಾ ಸರಿ, ಈಗ ಏನ್ ಮಾಡ್ಬೇಕು? ಏನಿಲ್ಲ ಅಣ್ಣ, ನಾನೀಗ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಮಾಮೂಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು? ಅಮ್ಮ, ನೀವೆಲ್ಲೇ ಹೋದ್ರೆ ಫೈನಲಿ ಬರೋದು ಡಿವೋರ್ಸ್ ಅಂತ. ನಿನ್ನ ಮಗಳಿಗೆ ಫಸ್ಟ್ ಅರ್ಥ ನಾನು ಹೇಳೋದಕ್ಕೆ ಕೇಳಿಸ್ಕೊಳಕ್ಕೆ ಹೇಳಿ, ಬಾಳುವ ಯೋಗ್ಯತೆ ಹೇಳ್ಕೊಡಿ ನಿಮ್ಮ ಮಗಳಿಗೆ. ಬಾಳ ಯೋಗ್ಯತೆ ನಿನ್ನ ಮಗಳಲ್ಲಿಲ್ಲ, ಅವಳನ್ನ ಬಾಳಿಸೋ ಯೋಗ್ಯತೆ ಆ ಹುಡುಗನಲ್ಲಿಲ್ಲ. ತೋರಿಸೋರ್ ಮನೆ ಹಾಳಾಗೋಗ್ಲಿ ಅನ್ಬಿಟ್ಟು ನಮ್ಮನೆಗೆ ಬಂದು ಹತ್ರ ನಾನೇನ್ ಮಾಡ್ಲಿ? ಯಾವುದೇ ಕಾರಣಕ್ಕೂ ನಾನು ಈ ತರ ನಿಮ್ಮ ಮನೆ ವಿಚಾರಕ್ಕೆ ಎಂಟ್ರಿ ಆಗೋದಿಲ್ಲ. ನಾನು ದುಡ್ಡಿಸ್ಕೊಂಡು ನಿಮ್ಮ ಮದುವೆ ಮಾಡಿಸಿಲ್ಲ. ನಾನು ಒಂದು ಹೆಣ್ಣಿರೋ ಮನೆ ಗಂಡಗ್ ತೋರ್ಸಿದೀನಿ, ಗಂಡಿರೋ ಮನೆ ಹೆಣ್ಣಿಗೆ ತೋರ್ಸಿದೀನಿ. ನೀವು ನೀವು ಎಲ್ಲವನ್ನೂ ವಿಚಾರಿಸ್ಕೊಂಡು ಮದುವೆ ಮಾಡ್ಕೊಂಡಿದ್ದೀರಾ. ಈಗ ದುಡ್ಡಾಸೆಗೋಸ್ಕರ ಅವಳು ಕೆಲ್ಸಕ್ಕೆ ಸೇರ್ಕೊಂಡ್ಲು, ಏನು ಕೆಲಸ ಇಲ್ಲ, ಮನೆ ಸೋಂಬೇರಿ ಆಗ್ತಾಳೆ ಅಂತ ಅತ್ತೆ ಮಾವನು ಬಿಟ್ರು. ಈಗ ಮನೇಲಿ ಯಾರು ಕೆಲಸ ಮಾಡೋರಿಲ್ಲ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಾನು ಮನೇಲೂ ದುಡಿಬೇಕು, ಹೊರಗಡೆನೂ ದುಡಿಬೇಕು, ದುಡ್ದಿ ಸಂಬಳ ಗಂಡನ ಕೈಗೆ ತಂದ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಮ್ಮನೆ ಬಾಗ್ಲಿಗೆ ಬಂದ್ರೆ ಇದನ್ನ ನಾನು ಯಾವ ಕಾರಣಕ್ಕೂ ತೀರ್ಪು ಕೊಡಕ್ಕಾಗೋದಿಲ್ಲ. ಆದರೆ ದೊಡ್ಡವರಾದಂಥವ್ರು ನೀವು ನಿಮ್ಮ ಮಗಳಿಗೆ ಹಿತವಚನ ಹೇಳಿ, ಮಾರನೇ ದಿವಸ ದೀಪಾವಳಿ ಇದೆ, ಮೊದಲನೇ ದೀಪಾವಳಿ ಫಸ್ಟು ಮಗಳು ಅಳಿಯ ಇಬ್ಬರನ್ನ ಕರೆದೊಂದು ಸಿಹಿ ಊಟ ಮಾಡ, ಅವ್ರಿಗೆ ಏನ್ ಗೌರವ ಕೊಡ್ಬೇಕೋ ಒಂದ್ ದೀಪಾವಳಿಗೆ ಅದನ್ನ ಕೊಡಿ, ನಿಮ್ ಮನೆ ಸರಿ ಹೋಗುತ್ತೆ ಅಂತ ಹಿತವಚನ ಹೇಳಿದೆ. ಅವರು ಆಯ್ತು ಮಳೆಯ ಏನು ಕೇಳಿಸ್ಕೊಳಲ್ಲ ಆದ್ರು. ಆಮೇಲೆ ತಿರ್ಗಾ ಫೋನ್ ಮಾಡಿ ಹೇಳಿದ್ರಂತೆ. ಒಂದ್ ಹದಿನೈದು ದಿವಸ ಆದ್ಮೇಲೆ ನನಗೆ ಫೋನ್ ಮಾಡಿದ್ರು, ಅಂಕಲ್ ನಮ್ಮ ಮನೇಲಿ ಒಂದು ದೇವ್ರ ಊಟ ಇದೆ, ಮರಿ ಕಡೆದು ಊಟ ಹಾಕ್ತಾ ಇದೀವಿ, ನೀವು ಬರಬೇಕು ಅಂತ ಫೋನ್ ಮಾಡಿದ್ರು.
ನಾನು ಮೊಟ್ಟೆ ಮಾಂಸ ಏನು ತಿನ್ನೋದಿಲ್ಲ, ಆದ್ರಿಂದ ಹೋಗ್ಲಿಲ್ಲ. ಅದಕ್ಕೆ ಹೋದಂಥವ್ರು ಒಬ್ರು ಕೇಳಿದೆ, ಅವ್ರ ಅಳಿಯ ಬಂದಿದ್ರ? ಹ್ಞೂ ಹೌದು, ಅವ್ರ ಅಳಿಯ ಮಗಳು ಅವ್ರ ಬೀಗರು ಎಲ್ಲರೂ ಇದ್ರಲ್ಲ, ಎಲ್ಲರೂ ಊಟಕ್ಕೆ ಕುಂತಿದ್ರಲ್ಲ ಅಂದ್ರು. ಅಂದ್ರೆ ಇದನ್ನ ನಾವು ಹೋದ್ರೆ ಏನಾಗುತ್ತೆ, ಇಬ್ರು ನಾವು ನಮ್ಮ ಮಾತು ಅವ್ರಿಗೆ ಇಡಿಸ್ತೆ, ಕಿತ್ತೋಗುವಂತ ಮೂಮೆಂಟ್ ಬರಬಹುದು. ಆದರೆ ನೋಡಿ, ಗಂಡ ಹೆಂಡತಿ ಜಗಳ ಉಣ್ಣು ಮಲ್ಗೋ ತನಕ ಬಾಳುವ ಯೋಗ್ಯತೆ ಅವಳಲ್ಲಿರ್ಬೇಕು, ಬಾಳಿಸೋ ಯೋಗ್ಯತೆ ಕಟ್ಕೊಂಡಲ್ಲಿರ್ಬೇಕು. ತೋರಿಸ್ತವ್ರ ಮನೆ ಹಾಳಾಗೋಗ್ಲಿ ಅಂತ ನಮ್ಮನೆ ಮುಂದೆ ಬಂದು ಹತ್ಕೊಂಡ್ರೆ ನಾನೇನ್ ಮಾಡಂಗಿರ್ತೀನಿ? ಆ ಕೆಲಸ ಮಾಡಬಾರ್ದು. ಆದ್ರೆ ನಾನು ಒಂದು ಮಾತು ಹೇಳ್ತೀನಿ, ನಾವು ತುಂಬ ಕುಟುಂಬದಲ್ಲಿ ಇದ್ದವರು ಮೊದಲು ಹೆಣ್ಮಕ್ಳಿಗೆ ಅಪ್ಪ ಅಮ್ಮ ಒಂದು ಮಾತು ಹೇಳ್ತಾ ಇದ್ರು, ನೋಡಮ್ಮ, ತುಂಬು ಮನೆಯಿಂದ, ತುಂಬಿದ ಕುಟುಂಬದಿಂದ, ತುಂಬಿದ ಊರಿಗೆ ಕೊಡ್ತಾ ಇದ್ದೀನಿ ನಿನ್ನನ್ನ, ತುಂಬಿದ ಮನೆಗಲ್ಲ ತುಂಬಿದ ಊರಿಗೆ ಕೊಡ್ತಾ ಇದ್ದೀನಿ. ಅಪ್ಪನ ಮನೆ ಗಟ್ಟಿಗೈತೆ ಅಂತ ಕೆಟ್ಟು ನಮ್ಮ ಮನೆ ಕಡೆ ಬರಬೇಡ. ನಮ್ಮೂರಲ್ಲೇ ಇದ್ದಂಗೆ ನೀನ್ ಮದುವೆ ಆಗಿರುವಂತ ಊರಲ್ಲೂ ಕೆರೆ ಬಾವಿ ಇದ್ದೇ ಐತೆ. ಅಂತ ಕಷ್ಟ ಬಂದ್ರೆ ಆ ಕೆರೆಗ ಬಾವಿಗ ಬಿದ್ದು ಸತ್ತೋಗ್ಬಿಡು. ಎಲ್ರು ನಮಗೂ ಹೇಳ್ ಕಳಿಸ್ತಾರೆ, ನಾವು ಬಂದು ಮೂರಿಡಿ ಮಣ್ಣಾಕ್ತಿವಿ, ಕೆಟ್ಟ ಅಪ್ಪನ ಮನೆ ನೆನ್ಕೊಂಡು ಕೆಟ್ಟ ಹೆಸರು ತಗೊಂಡ್ ಬರ್ಬೇಡ ಅಂತ ಹೇಳ್ತಿದ್ರು. ಇವತ್ತು ಆ ಮಾತು ಎಷ್ಟು ಜನ ಹೇಳ್ತಾರೆ ಅಪ್ಪ ಅಮ್ಮಂದಿರು ಮಕ್ಕಳಿಗೆ, ಯಾವ ಸ್ಟೇಷನ್ಗೆ ಹೋಗಿದೀಯಮ್ಮ, ಒಂದ್ ಕೆಲಸ ಮಾಡು, ನಾನು ಟಿವಿ ಸ್ಟೇಷನ್ ತಾವಿದ್ದೀನಿ ಅಲ್ಲಿಗೆ ಬಂದ್ಬಿಡು ಅಂತ ಅಪ್ಪ ಅಂತಾನೆ. ಏ ಬೇಡ ಬೇಡ, ಮಹಿಳಾ ಪೊಲೀಸ್ ಸ್ಟೇಷನ್ ಫಸ್ಟ್ ಹೋಗೋಣ ಅಂತ ಅಮ್ಮ ಅಂತಾಳೆ. ಯಾರಾದ್ರೂ ಏನಾಯ್ತು, ನನ್ನ ಮಗಳ ಕತೆ ಏನು, ಮುಂದಿನ ಜೀವನ ಏನು ಅಂತ ನಾನು ಹಳೊಬ್ರು ಹೇಳಿದಂಥ ಡೈಲಾಗನ್ನ ಎಲ್ಲ ಹೆಣ್ಮಕ್ಳಿಗೆ ಮದುವೆ ಆದ ದಿವಸ ಅವ್ರ ಅಪ್ಪ ಅಮ್ಮ ಹೇಳ್ಕೊಡ್ಲಿ. ಇವತ್ತು ನಾನು ಕೋರ್ಟಲ್ಲಿ ಡ್ಯೂಟಿ ಮಾಡಿದ್ದೀನಿ ನೋಡಿ, ಡಿವೋರ್ಸ್ ಕೇಸ್ಗೆ ಅಂತಾನೆ ಇದೇ ಈಗ ಡಬಲ್ ರೋಡಲ್ಲಿ ನಮ್ಮ ಶಾಂತಿನಗರದಲ್ಲಿ ನಾಲ್ಕು ಕೋರ್ಟಲ್ಲಿ ಓಪನ್ ಆಗಿದೆ. ಪ್ರತಿ ಕೋರ್ಟಲ್ಲೂ ನೂರಾರು ಕೇಸ್ಗಳು ಇವೆ ನನಗೆ ತಿಳಿದ ಮಟ್ಟಿಗೆ. ನಾನು ಕೋರ್ಟಲ್ಲಿ ಡ್ಯೂಟಿ ಮಾಡಿದ್ರಿಂದ ಚೂರು ಪಾರು ನನ್ಗೆ ಅದ್ರ ಬಗ್ಗೆ ಗೊತ್ತು. ನೂರಾರು ಕೇಸ್ಗಳು ಅದು ಏನು, ಯಾರು ಎಸ್ ಎಸ್ ಎಲ್ ಸಿ ಒಳಗಡೆ ಓದಿದಾರೋ ಅದು ಯಾವುದು ತೊಂಬತ್ತೊಂಬತ್ತು ಪರ್ಸೆಂಟ್ ಡಿವೋರ್ಸ್ ಬರ್ತಿಲ್ಲ. ಯಾರು ಬಿ ಇ ಎಂ ಟೆಕ್ ಮಾಡಿದಾರೋ ಇಂಥದ್ದೇ ನೈಂಟಿ ನೈನ್ ಪರ್ಸೆಂಟ್ ಡಿವೋರ್ಸ್ ಬರ್ತಿರೋದು. ವಿದ್ಯಾವಂತರೇ ಡಿವೋರ್ಸಿಗೆ ಹೋಗ್ತಾ ಇರೋದು. ಯಾಕೆ? ನಾನತ್ವ, ನಾನು ಸಂಪಾದನೆ ಮಾಡ್ತೀನಿ, ನಾನು ಸಂಪಾದನೆ ಮಾಡ್ತೀನಿ ಅನ್ನೋ ಒಂದು ನಾನತ್ವದಿಂದ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಇಬ್ರು ಒಬ್ರನ್ನೊಬ್ರು ನಾನು ನಾನು ಅನ್ನೋದು ಬಿಡ್ಲಿ, ನನ್ನ ಗಂಡನಿಗೋಸ್ಕರ ನಾನು ಅನ್ಲಿ, ನನ್ನ ಹೆಂಡತಿಗೋಸ್ಕರ ನಾನು ಅಂತ ಗಂಡ ಹೇಳಲಿ, ಗಂಡನಿಗೋಸ್ಕರ ಹೆಂಡತಿ ಅಂತ ಹೆಂಡತಿ ಹೇಳಲಿ, ಎಲ್ಲರೂ ಒಟ್ಟು ಕುಟುಂಬದಲ್ಲಿದ್ದೀವಿ, ನಾನು ಒಂದು ಮನೆಗೆ ಬಂದಿದ್ದೀನಿ, ನನ್ನ ನಿಜವಾದ ತಂದೆ ತಾಯಿ ಅಲ್ಲಿಲ್ಲ, ಈ ಮನೆನೇ ನಮ್ಮ ಅತ್ತೆ ಭಾವನೆ ನನ್ನ ತಂದೆ ತಾಯಿ ಅಂತ ಹುಡುಗಿ ಅನ್ಕೊಳ್ಳಿ, ನನ್ನ ಅಪ್ಪ ಅಮ್ಮನೆ ಅವರು ಅಂತ ಹುಡುಗ ಅನ್ಕೊಳ್ಳಿ ಅತ್ತೆ ಮಾವನ್ನ. ಯಾಕೆ ಡಿವೋರ್ಸ್ ಬರುತ್ತೆ ನೋಡೋಣ ಅಲ್ವಾ? ಆ ರೀತಿ ಆಗ್ಬಾರ್ದು. ಮತ್ತೆ ನಾನು ಮತ್ತೊಂದು ಹೇಳ್ತೀನಿ ನೋಡಿ, ಒಕ್ಕಲಿಗರ ಒಂದು ಯಾವುದೇ ಒಂದು ಕಮ್ಯುನಿಟಿನಲ್ಲಿ ಮದುವೆ ಮಾಡ್ಕೋಬೇಕು ಅಂದ್ರೆ ನಮ್ಮ ಆಫೀಸು ಇದೇ ಹನುಮಂತನಗರ ಗಣೇಶ್ ಭವನ್ ಬಸ್ ಸ್ಟಾಪ್ನಲ್ಲಿದೆ. ನೀವೇನು ಸಂಕೋಚ ಇಟ್ಕೋಬೇಡಿ. ಒಬ್ಬರೇ ಹೆಣ್ಮಕ್ಳು ಬಂದ್ರೆ ಅಲೋ ಮಾಡೋದಿಲ್ಲ.
ತಂದೆ ಅಥವಾ ತಾಯಿ ಜೊತೆ ಬರಬೇಕು. ನಾನೊಂದು ಫಾರಂ ಕೊಡ್ತೀನಿ, ಆ ಫಾರಂ ಫಿಲಪ್ ಮಾಡಬೇಕು, ನೀವೇ ಫಿಲಪ್ ಮಾಡಬೇಕು. ನಿಮ್ಮ ಇತ್ತೀಚಿನ ಎರಡು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಂಡು ನಮ್ಮ ಆಫೀಸಿಗೆ ಬನ್ನಿ, ಅದೆಲ್ಲ ಫಿಲಪ್ ಮಾಡಿ. ನನ್ನ ಹತ್ರ ನೂರಾರು ಹುಡುಗನ ಫೋಟೋ ಇದೆ, ನೂರಾರು ಹುಡುಗಿರ ಫೋಟೋ ಇದೆ, ಅವ್ರ ವಿವರಗಳನ್ನೆಲ್ಲ ಕೊಡ್ತೀನಿ. ಒಬ್ಬೊಬ್ಬರು ಅದ್ರಲ್ಲಿ ನನಗೆ ಗೊತ್ತು, ಅವ್ರ ಬಗ್ಗೆ ನನಗೇನು ಗೊತ್ತೋ ಹೇಳ್ತೀನಿ. ಮದುವೆ ಮಾಡ್ಕೊಳ್ಳಿ, ವಯಸ್ಸಲ್ಲದ ವಯಸ್ಸು. ನನ್ನ ಹತ್ರ ನಲವತ್ತೈದು ವಯಸ್ಸಾಗಿರುವಂಥ ಹುಡುಗರ ಫೋಟೋ ಇಪ್ಪತ್ತೈದಕ್ಕೂ ಹೆಚ್ಚಿದೆ. ನಲವತ್ತಕ್ಕೂ ಹೆಚ್ಚು ವಯಸ್ಸಾಗಿರೋ ಥರದ್ದು ಹೆಣ್ಮಕ್ಳು ಫೋಟೋ ಮೂವತ್ತೋ ನಲವತ್ತೋ ಇದೆ. ಆ ಯಾರು ಈಗ ಇಪ್ಪತ್ತೈದಕ್ಕೆ ಹೆಣ್ಮಕ್ಳು ಮದುವೆ ಮಾಡ್ಕೊಳ್ತಿಲ್ಲ. ಏನಂತಾರೆ, ನಮ್ಮ ಹುಡುಗಂಗೆ ಸ್ವಂತ ಮನೆ ಇರಬೇಕು. ಹೇಗ್ರಿ ಸಾಧ್ಯ ಸ್ವಂತ ಮನೆ? ಇಪ್ಪ ಇಪ್ಪತ್ತೆಂಟು ವರ್ಷಕ್ಕೆ ಹುಡುಗ ಸ್ವಂತ ಮನೆ ಸಂಪಾದನೆ ಮಾಡಕ್ಕಂಗತ್ತೆ ಅಂದ್ರೆ, ಒಂದು ಎಸ್ ಎಸ್ ಎಲ್ ಸಿ ಆಗ್ಬೇಕು ಅಂದ್ರೆ ಹದಿನಾರು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಪಿ ಯು ಸಿ ಅಂದ್ರೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗ್ಬೇಕು. ಡಿಗ್ರಿ ಅಥವಾ ಬಿ ಗೆ ಇಪ್ಪತ್ತೆರಡು ವರ್ಷ ಕಂಪ್ಲೀಟ್ ಆಗ್ಬೇಕು. ಡಬಲ್ ಡಿಗ್ರಿ ಅಥವಾ ಎಂ ಟೆಕ್ ಮಾಡ್ಬೇಕಂದ್ರೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಇಪ್ಪತ್ತೈದು ವರ್ಷ ಅವ್ನು ಓದ್ಬಿಟ್ಟು ಒಂದ್ ಕೆಲ್ಸಕ್ಕೆ ಹೋದ್ರೆ ಅವ್ನಿಗೆ ಲಕ್ಷ ರೂಪಾಯಿ ಸಂಬಳ ಕೊಡ್ತಾರೆ, ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೊಡ್ತಾರೆ. ಅವ್ನು ಐವತ್ತು ಸಾವಿರಕ್ಕೆ ಹೋಗೋಷ್ಟೊತ್ತಿಗೆ ಮೂವತ್ತರಿಂದ ಮೂವತ್ತೊಂದು ವರ್ಷ ಆಗಿರುತ್ತೆ. ಹೆಂಗ್ ಸಂಪಾದನೆ ಮಾಡ್ತಾನೆ? ಆಸ್ತಿ ಸಂಪಾದನೆ ಮಾಡ್ಬೇಕಾದ್ದು, ಸ್ವಂತ ಮನೆ ಸಂಪಾದನೆ ಮಾಡ್ಬೇಕಾದ್ದು ಹುಡುಗನ ತಂದೆ ತಾಯಿ ಕರ್ತವ್ಯ. ಅವ್ರಿಗೂ ಕರ್ತವ್ಯಗಳಿರುತ್ತೆ. ಆ ಹುಡುಗನ ತಂದೆ ತಾಯಿಗೂ ಅಣ್ಣ ತಮ್ಮ ಅಕ್ಕ ತಂಗಿರು ಇರ್ತಾರೆ, ಅವ್ರಿಗೆಲ್ಲ ಮದುವೆ ಮಾಡ್ಬೇಕಾಗತ್ತೆ. ಎಲ್ಲ ಅಂದ್ರೆ ಬೆಂಗಳೂರಲ್ಲಿ ನಾವು ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ಒಂದು ಕೋಟಿ ಎಪ್ಪತ್ತು ಲಕ್ಷ ಮನೆಗಳಿದೆಯಾ ಇಲ್ಲಿ ಬೆಂಗಳೂರಲ್ಲಿ? ಎಲ್ಲರೂ ಸ್ವಂತ ಮನೆಯಲ್ಲೇ ಇದೀವ? ಯಾರು ಬಾಡಿಗೆ ಮನೆಯಲ್ಲೇ ಇಲ್ವಾ? ಹೌದು, ನಮ್ಮ ತಂದೆ ತಾಯಿ ತಾತ ಅಜ್ಜಿ ಎಲ್ಲರೂ ಸ್ವಂತ ಮನೆಯಲ್ಲೇ ಇದ್ರ? ಯಾಕೆ ಈ ರೀತಿ ಒಂದು ಕಲ್ಪನೆಗೆ ಹೋಗ್ತೀರಾ? ಬಾಳುವ ಯೋಗ್ಯತೆ ನಿಮ್ಮಲ್ಲಿರ್ಬೇಕು, ಬಾಳಿಸೋ ಯೋಗ್ಯತೆ ಅವನಲ್ಲಿದ್ರೆ ಎಷ್ಟೊತ್ತಿಗೆ ಒಂದು ಸ್ವಂತ ಮನೆ ಸಂಪಾದನೆ ಮಾಡೋದು? ಇಬ್ಬರು ಸಂಪಾದನೆ ಮಾಡಿದ್ರೆ ಒಬ್ಬರ ಜೀವನ, ಒಬ್ಬರ ಸಂಪಾದನೆಯಲ್ಲಿ ಜೀವನ ಮಾಡಿಕೊಂಡು ಮತ್ತೊಬ್ಬರ ಸಂಪಾದನೆ ಉಳಿಸ್ಕೊಂಡು ಒಂದು ಸೈಟೋ ಮನೆನೋ ಮಾಡ್ಕೋಬಹುದಲ್ವಾ? ಇವತ್ತೇನು ಎಷ್ಟು ಕಡಿಮೆ ಬೆಲೆಗೆ ಲೋನ್ಗಳು ಸಿಗ್ತಾ ಇದೆ, ಅನೇಕ ಬ್ಯಾಂಕ್ಗಳಲ್ಲಿ ಲೋನ್ ಸಿಗ್ತಾ ಇದೆ ಅಲ್ವಾ? ಒಂದು ಅಪಾರ್ಟ್ಮೆಂಟ್ ತಗೊಂಡು, ಒಂದು ಸೈಟ್ ತಗೊಂಡು, ಒಂದು ಮನೆ ತಗೊಂಡು ನಾವು ಸ್ವಂತ ಮನೆ ಮಾಡ್ಬೋದಲ್ವಾ? ಎಲ್ಲರಿಗೂ ಫಾರ್ಟಿ ಸಿಕ್ಸ್ಟಿನೇ ಮನೆ ಬೇಕಾ? ಯಾಕೆ ಒಂದು ಹಾಲು ಅಡುಗೆ ಮನೆ ಇದ್ರೆ ಸಾಲ್ದಾ ಅಲ್ವಾ? ಒಂದು ಜೀವನ ಮಾಡೋದಕ್ಕೆ ಏನ್ ಬೇಕೋ ಅದ್ರ ಬಗ್ಗೆ ಯೋಚಿಸ್ಬೇಕು. ಯಾರೋ ಹೆಲಿಕಾಪ್ಟರ್ ಬರ್ತಾರೆ, ಯಾರೋ ಐಸಾರಾಮಿ ಪುಷ್ಪಕ ವಿಮಾನದಲ್ಲಿ ಬಂದು ನಮ್ಮ ಮನೆ ಮುಂದೆ ಹಿಡಿದು ನನ್ನ ಕರ್ಕೊಂಡು ಹೋಗ್ಬಿಡ್ತೇನೆ ಅನ್ನೋ ಕಲ್ಪನೆನ ಹುಡುಗರು ಇಟ್ಕೋಬೇಡಿ, ಹುಡುಗಿರು ಇಟ್ಕೋಬೇಡಿ. ಭಾಳ ತೋರಿಸಿ, ಚಾಲೆಂಜ್ ಮಾಡ್ಕೊಳ್ಳಿ. ನಾನು ಈ ಹುಡುಗನ ಮದುವೆ ಮಾಡ್ಕೊಂಡ್ರೆ ನಾನು ಜೀವಿತಾವಧಿನಲ್ಲಿ ಭಾಳ ತೋರಿಸ್ತೀನಿ ಅಂತ. ಐಸಾರಾಮಿ ಬೇಡ, ಯಾರೋ ಕೋಟ್ಯಾಧೀಶ್ವರರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ. ನಮ್ಮ ಆಫೀಸಿಗೆ ಬನ್ನಿ, ನಾನು ಹೇಳ್ತೀನಿ. ಯಾರಾದ್ರೂ ಬಡ ಹೆಣ್ಣು ಮಕ್ಕಳಿದ್ರೆ ನೀವು ನಮ್ಮ ಗ್ರೂಪಲ್ಲಿರುವಂಥ ಫೋಟೋ ನೋಡ್ಬಿಟ್ಟು, ಅಂಕಲ್ ನಾನು ಈ ಹುಡುಗನ ಮದುವೆ ಮಾಡ್ಕೊಳ್ತೀನಿ, ನನಗೆ ಇಷ್ಟ ಆಗಿದೆ ಅಂತ ಹೇಳಿ, ನಿಮ್ಮದು ಒಂದು ರೂಪಾಯಿ ಖರ್ಚಿಲ್ದಂಗೆ ನಾನು ಮದುವೆ ಮಾಡಿಸ್ಕೊಡ್ತೀನಿ. ಅನೇಕ ಜನ ಹೇಳ್ತಾರೆ, ಸರ್ ಯಾರು ಬಡ ಹೆಣ್ಮಕ್ಳಿದ್ರೆ ಹೇಳಿ, ನಾನು ಅವ್ರಿಗೆ ಸೀರೆ ಕೊಡಿಸ್ತೀನಿ, ನಾನು ಆ ದಿವಸದ ಮದುವೆ ಖರ್ಚು ಊಟದ ಖರ್ಚು ನಾನು ವಹಿಸ್ಕೊಳ್ತೀನಿ, ನಾನು ಒಂದು ತಾಲಿ ಮಾಡಿಸ್ಕೊಡ್ತೀನಿ, ನಾನೊಂದು ಓಲೆ ಮಾಡಿಸ್ಕೊಡ್ತೀನಿ ಅಂತ ಅನೇಕ ಜನ ಬಂದು ಹೇಳ್ತಾರೆ. ಆದ್ರೆ ಅದನ್ನ ತಗೊಳ್ಳೋವಂಥ ಫಲಾನುಭವಿಗಳೇ ಇವತ್ತವರೆಗೂ ಒಬ್ರು ಬಂದಿಲ್ಲ. ನಾನೇನ್ ಮಾಡ್ಲಿ?
ಅಂದ್ರೆ ಫಲಾನುಭವಿಗಳಿದ್ದಾರೆ, ಆದ್ರೆ ಯಾರಿಗೂ ಕೂಡ ತೋರ್ಕೋಬೇಕು ಅನ್ನೋದು ಬರ್ತಾ ಇಲ್ಲ.
ಇಲ್ಲ, ಅದನ್ನ ಕೊಡೋರಿದ್ದಾರೆ, ತಗೊಳ್ಳೋಂಥವ್ರು ಇಲ್ಲ.
ಹ್ಮ್ ಬರೀ ನೀವು ಹುಡುಗ ಹುಡುಗಿ ತೋರ್ಸೋದೇ ಅಲ್ದೇನೆ
ಅಷ್ಟ್ ನಮ್ ಕೈಲಾದ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತೀವಿ. ಒಂದ್ ಬಡ ಹುಡುಗಿ ಅವ್ರ ತಂದೆ ತಾಯಿ ಮದುವೆ ಮಾಡೋ ಶಕ್ತಿ ಇರೋದಿಲ್ಲ, ಆಯ್ತು ಇದಾರೆ, ಅವ್ರು ಒಪ್ಕೋಬೇಕು, ಹೌದು ಸರ್ ನಮ್ಗೇನು ಶಕ್ತಿ ಇಲ್ಲ, ನಾವು ಬಡವರು ಅಂತ ಹೇಳಿ ಕೊಡೋರು ಇದ್ದಾರೆ.
ನೀವು ಹ್ಮ್ ಹ್ಮ್
ಎಷ್ಟೋ ಜನ ಹೇಳ್ತಾರೆ, ಸರ್ ನಮ್ದು ಸ್ವ ಸೀರೆ ಅಂಗಡಿ ಇದೆ ಸರ್, ಯಾರು ಆ ಥರ ಬಡ ಹೆಣ್ಮಕ್ಳು ಇದ್ರೆ ಹೇಳಿ ಸರ್, ನಾನೊಂದೆರಡು ಸೀರೆ ಕೊಡ್ತೀನಿ ಅಂತಾರೆ.
ಓ
ಇನ್ನೊಬ್ಬ ನಾನು ಅಡುಗೆ ಕಾಂಟ್ರಾಕ್ಟರ್ ಸರ್, ಸರ್ ನೀವು ಆ ಥರ ಇದ್ರೆ ಹೇಳಿ ಸರ್, ನಾನು ನೂರು ಜನಕ್ಕೆ ಒಳ್ಳೆ ಊಟ ಕೊಡ್ತೀನಿ ಅಂತಾರೆ.
Super sir.
ಇನ್ ಕೆಲವ್ರು ಹೇಳ್ತಾರೆ, ಸರ್ ಅಂತ ಪರಿಸ್ಥಿತಿ ಬಂದ್ರೆ ನಾನು ಐದು ಸಾವಿರ ಕೊಡ್ತೀನಿ ಅಂತಾರೆ. ಐದು ಜನ ಐದೈದು ಸಾವಿರ ಕೊಟ್ರೆ ಹುಡುಗಿಗೆ ಒಂದ್ ಜೊತೆ ಓಲೆ ಬರ್ಲಿಲ್ವಾ, ಒಂದ್ ಜೊತೆ ತಾಲಿ ಬರ್ಲಿಲ್ವಾ?
ಈಗ ಇದುವರೆಗೂ ಯಾರು ಆ ಥರ ಒಬ್ರು ಬಂದೇ ಇಲ್ಲ.
ಸರ್ ನಾನು ಸುಮಾರು ಮೂವತ್ತ ಮೂರು ಸಾವಿರ ಪಾಂಪ್ಲೆಟ್ಸ್ ಅನ್ನ ಇವತ್ತವರೆಗೂ ಹಂಚಿದ್ದೀನಿ, ಯಾರೂ ಬಂದಿಲ್ಲ, ಇವತ್ತವರೆಗೂ ಒಬ್ರು ಬಂದಿಲ್ಲ.
ಆದ್ರೂ ಕೂಡ ಬಡತನ ನಮ್ ಕಷ್ಟ ಅದೆ ಅಂತ ಎಲ್ಲ ಕಡೆ ಹೇಳ್ತಾರೆ.
ಹೇಳ್ತಾರೆ, ಅಯ್ಯೋ ಮದ್ವೆ ಮದ್ವೆ ಮಾಡಕ್ ದುಡ್ಡಿಲ್ಲ ಅದು ಇದು ಅಂತಾರೆ. ಯಾರಿಗೂ ಬಡತನದಲ್ಲಿ ಮದ್ವೆ ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಎಲ್ಲರಿಗೂ ಆ ಯಾವ ಗಂಗಮ್ಮ ತುಮೇದಲ್ಲೇ ಆಗ್ಬೇಕು, ಪ್ಯಾಲೇಸ್ ಅಲ್ಲೇ ಆಗ್ಬೇಕು.
ಆಡಂಬರ ಅಲ್ಲ ಸರ್, ನೀವು ಈಗ ಹೇಳಿದ್ರಿ ನೋಡಿ, ನೀವು ಇಷ್ಟೊಂದು ಎಲ್ಲವನ್ನು ಕೂಡ ಉಚಿತವಾಗಿ ಮಾಡಿಸ್ಕೊಡಕ್ ರೆಡಿ ಇದ್ರು ಬರಕ್ ರೆಡಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಆ ವಾರಗಟ್ಲೆ ಮದುವೆ ನಡೀತಿತ್ತು, ಊರವರೆಲ್ಲ ಸಂಬಂಧಿಕರೆಲ್ಲ ಖುಷಿಯಾಗಿರ್ತಿದ್ರು.
ಹೌದು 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 ಹೌದು
ಇವತ್ತು ಎರಡ್ ದಿನ ಮದುವೆ ನಡೀತೆ, ಒಂದ್ ದಿನ ನಡೀತೆ, ಒಂದ್ ಗಂಟೆ ನಡೀತೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಒಂದ್ ವಾರ ಹದಿನೈದು ದಿನ ಒಂದ್ ತಿಂಗಳಲ್ಲೇ ಡೈವರ್ಸ್ ಆಗ್ತದೆ
ಡಿವೋರ್ಸ್ ಏನಕ್ಕೆ ಅಂದ್ರೆ ಆತರ ಆಗ್ತಿರೋದು, ಇವರಿಗೆ ಎಲ್ಲರಿಗೂ ನಾನತ್ವ ಕಲ್ಪನೆ, ಏನೋ ಹಣ ಇದೆ ನನ್ನ ಹತ್ರ, ನಾನೇನು ಅವನಿಗಿನ್ನ ಕಮ್ಮಿ, ನನಗೂ ಮೂರ್ ಲಕ್ಷ ಸಂಬಳ ಬರುತ್ತೆ, ನಾನೇನು ಅವನಿಗಿನ್ನ ಕಮ್ಮಿ.
ಹಣ. ಹಾ
ಯಾರುನು ಇವತ್ತರೆಗೂ ಬಂದಿರೋರು ಸರ್ ಹುಡುಗ ಒಳ್ಳೆಯವನ, ಅವನಿಗೆ ಯಾವುದೇ ದುಶ್ಚಟ ಇಲ್ವಾ, ಅವನು ಆರೋಗ್ಯವಂತನ ಅಂತ ಯಾರು ಕೇಳಿಲ್ಲ.
ಓ
ಹುಡುಗನಿಗೆ ಏನೇನಿದೆ, ಅವರಪ್ಪ ಏನೇನ್ ಸಂಪಾದನೆ ಮಾಡಿದ್ದಾರೆ, ಇವರ ಆಸ್ತಿ ಬಗ್ಗೆ ಕೇಳ್ತಿದ್ದಾರೆ ವಿನಃ ಸರ್ ಒಬ್ಬರಾದ್ರೂ ಹುಡುಗ ಆರೋಗ್ಯವಂತನ. ಸರ್ ನಮ್ಮ ಹತ್ರ ಕೆಲವು ಕೇಸಸ್ ಬಂದಿದೆ, ಅಂದ್ರೆ ಬೇರೆ ಫ್ರೆಂಡ್ಸ್ ಹೇಳ್ತಾರೆ, ಸರ್ ಆ ಹುಡುಗನ್ ಮದುವೆ ಮಾಡ್ಕೊಂಡ್ರಲ್ಲ ಡಿವೋರ್ಸ್ ಯಾಕೆ, ಆ ಹುಡುಗ ಗಂಡಸೇ ಅಲ್ವಂತೆ. ಯಾರಾದ್ರೂ ಕೇಳಿದ್ರ ಇದನ್ನ? ಅವ್ನ್ ಗಂಡಸ ಅಂತ ಚೆಕ್ ಮಾಡ್ಸಿದ್ರ, ಅವನ ಆರೋಗ್ಯ ಚೆಕ್ ಮಾಡಿದ್ರ ಅಲ್ವಾ?
ಅದೆಲ್ಲ ಪ್ರೂವ್ ಮಾಡೋಕ್ಕಾಗುತ್ತೆ. ಹ್ಮ್ ಹ್ಮ್
ಕೇಳೋದೇನು, ಅವನ ಆಸ್ತಿ ಕೇಳ್ತಾರೆ, ಅವನ ಒಂದು ಆರೋಗ್ಯದ ಪರಿಸ್ಥಿತಿ ಆಗ್ಲಿ, ಅವನ ಒಂದು ಗುಣ ನಡತೆ ಆಗ್ಲಿ ಯಾರು ಕೇಳೋದಿಲ್ಲ. ಏನಾಗಿದೆ ಅಂದ್ರೆ ಈ ಬೆತ್ತಲೆ ರಾಜ್ಯದಲ್ಲಿ ಬಟ್ಟೆ ಹಾಕೊಂಡನೆ ಪರಮ ಪಾಪಿ ಅಂತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ ಇವತ್ತಿನ ಪರಿಸ್ಥಿತಿ. ಯಾರು ಈ ಒಂದ್ ಕಿವಿಗೆ ಓಲೆ, ತಲೆ ಮೇಲೆ ಜುಟ್ಟು ವಿಚಿತ್ರವಾಗಿ ಕಟ್ಕೊಂಡು, ಒಂದ್ ಚೆಂಡು ಹೂವ ಮುಡ್ಕೊಂಡು, ಅರ್ಧೋಗಿರೋ ಪ್ಯಾಂಟು ಇದನ್ನ ಹಾಕೊಂಡ್ರೆ ಆ ಹುಡುಗ ಅಪ್ ಟು ಡೇಟ್ ಆಗಿದ್ದಾನೆ ಅಂತಾರೆ. ಯಾರು ಕ್ಲೀನ್ ಆಗಿ ಒಂದು ಭಕ್ತಿ, ನನ್ನ ಹತ್ರ ಒಂದು ಹುಡುಗ ಭಕ್ತಿಯಿಂದ ಇರ್ತಾರೋ ಆ ಹುಡುಗನ ಯಾರು ಮಾತಾಡ್ಸೋದಿಲ್ಲ.
ಶಿಸ್ತುಬದ್ಧಾಗಿರ್ತಾನೆ.
ಯಾರು ಅಪ್ಪ ಅಮ್ಮನ್ ಸೇವೆ ಮಾಡ್ಕೊಂಡಿರ್ತಾರೋ, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ತಾರೋ, ಅವನ ಅಯ್ಯೋ ಇವನ ಇವನ್ ಇನ್ನೂ ಇದ್ರಲ್ಲೇ ಇದ್ದಾನೆ, ಅಪ್ಡೇಟ್ ಈ ಜನದಲ್ಲಿ ಆಗಲ್ಲ ಬಿಡು ಅವನು ಅಂತಾರೆ. ಅದೇ ಈ ತರ ಚೆಂಗ್ ಚೆಂಗ್ಲಾಗಿ ಆಡ್ಕೊಂಡು, ವಿಚಿತ್ರವಾಗಿ ಬಟ್ಟೆ ಹಾಕೊಂಡು ವಿಚಿತ್ರವಾಗಿ ವರ್ತಿಸ್ತಾರಲ್ಲ, ಮೈಯೆಲ್ಲ ಸಾಲ, ಈಚೆ ಹೋದ್ರೆ ಸಾಲದವ್ರ ಕಾಟ, ದಿನ ಎಣ್ಣೆ ಹೊಡ್ಕೊಂಡು ಗಾಂಜಾ ಸೇತ್ಕೊಂಡು ಬಗ್ಗಿ ಸೇತ್ಕೊಂಡು ರೋಡ್ ರೋಡಲ್ಲಿ ಚಪ್ಪರ್ ತರ ಇರ್ತಾರಲ್ಲ, ಅಂತ ಹುಡುಗರು ಅಪ್ ಟು ಡೇಟ್ ಆಗಿದ್ದಾರೆ ಅಂತ ಇವತ್ತಿನ ಹೆಣ್ಮಕ್ಳು ಭಾವನೆ ಆಗ್ಬಿಟ್ಟಿದೆ. ಇದು ತಪ್ಪು, ಈ ರೀತಿ ಮಾಡಬಾರ್ದು. ಮತ್ತೆ ಇನ್ನೂ ಅನೇಕ ಜನ ಹೆಣ್ಮಕ್ಳು ತುಂಬಾ ಒಳ್ಳೆ ಮಕ್ಕಳು, ಮದುವೆ ಮಾಡ್ಕೊಳಕ್ ರೆಡಿ ಇದ್ದಾರೆ, ಆದ್ರೆ ಅವ್ರ ಅಪ್ಪ ಅಮ್ಮಂದಿರ ಅಡ್ಡ ಹೋಗ್ತಾರೆ.
ವಾ
ಏನಕ್ಕೆ ಹೋಗ್ತಿದ್ದಾರೆ ಅಂದ್ರೆ, ಇಬ್ರು ಹೆಣ್ಮಕ್ಳು ಇರ್ತಾರೆ ಎಕ್ಸಾಂಪಲ್, ಒಬ್ಬ ಮಗಳು ಮದುವೆ ಮಾಡಿ ಕಳ್ಸಿರ್ತಾರೆ.
ಹ್ಮ್ ಹ್ಮ್
ಇವ್ರಿಗೇನು, ಇವ್ರು ಯಾವ್ದೋ ಒಂದು ಪ್ರೈವೇಟ್ ಕೆಲ್ಸಕ್ಕೆ ಹೋಗ್ತಾರೆ, ಮೂವತ್ತರವತ್ತು ಸಾವಿರ ಸಂಬಳ ಇರುತ್ತೆ. ಮಗಳಿಗೆ ಐವ ಅರವತ್ತೆಪ್ಪತ್ತು ಸಾವಿರ ಸಂಬಳ ಅಂದ ತಕ್ಷಣ ಇವ್ರೇನ್ ಮಾಡ್ತಾರೆ, ಆ ಕೆಲಸ ಬಿಟ್ಬಿಡ್ತಾರೆ. ಇವ್ರಿದ್ದಂತ ಮೂರ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಮನೆ ಬಾಡಿಗೆನ ಖಾಲಿ ಮಾಡಿಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆಗೆ ಹೋಗ್ತಾರೆ. ಯಾಕೆ, ಮಗಳಿಗೆ ಅರವತ್ತೆಪ್ಪತ್ತು ಬರ್ತಾ ಇದೆ ಅಂತ. ಈಗ ಆ ಮಗಳು ಮದ್ವೆ ಮಾಡ್ಬೇಕು. ಆ ಮಗಳು ಮದ್ವೆ ಮಾಡಿದ್ರೆ, ಇವಳು ಮದ್ವೆ ಮಾಡಿ ಗಂಡನ ಮನೆಗೆ ಹೊಂಟಂದ್ರೆ ಈ ಮನೆ ಬಾಡಿಗೆ ಕಟ್ಟೋರು, ನಮ್ಮ ಜೀವನದ ಕಥೆ ಏನು?
ಹ್ಮ್
ಅದಕ್ಕೆ ಏನೋ ಒಂದು ಕಾರಣ ಹೇಳ್ತಾರೆ. ನೋಡಿ, ಇದು ಜಾತಕ ಬರ್ತಿಲ್ಲ, ಅವ್ರ ಮನೆ ಮುಂದೆ ರೋಡ್ ಚಿಕ್ಕದಾಗಿದೆ. ನಾನು ಹೇಳ್ತೀನಿ, ಅರಿ ನೀವಿರೋ ಮನೆ ಬಾಡಿಗೆ ಮನೆ ರೀ, ಅವ್ರ ಸ್ವಂತ ಮನೆ, ರಸ್ತೆ ಚಿಕ್ಕದಾದ್ರೆ ಏನ್ರಿ ಮಾಡಕ್ಕಾಗತ್ತೆ? ಹದಿನೈದು ಅಡಿ ಇಪ್ಪತ್ತಡಿ ರಸ್ತೆ ಇದೆ ಒಂದ್ ಮನೆಗೆ, ಸಡನ್ಲಿ ಒಂದ್ ಕಾರ್ ನಿಲ್ಸಕ್ ಜಾಗ ಇಲ್ಲ. ನಿಮ್ಮ ಹತ್ರ ಕಾರ್ ಏನ್ರಿ ಇದೆ, ನಿಮ್ಮ ಹತ್ರ ಇರೋದು ಒಂದ್ ಸೈಕಲ್ ಅಲ್ವೇನ್ರಿ, ಯಾಕ್ರಿ ಕಾರ್ ಬಗ್ಗೆ ಯೋಚನೆ ಮಾಡ್ತೀರಾ? ಅದ್ ಅವ್ರು ತಗೊಂಡಾಗ ಅವ್ರು ನಿಲ್ಸ್ಕೋತಾರೆ ಬಿಡ್ರಿ. ಅಲ್ಲ, ಏನೇ ಆದ್ರೂ ಅವ್ರ ಮನೆ ಒಂಥರ ಅನ್ನಿಸ್ತು. ಆ ಸ್ವಂತ ಮನೆ ರೀ, ಕಟ್ಕೋತಾರೆ ಬಿಡ್ರಿ, ನಿಮ್ಗೇನಕ್ರಿ? ಹುಡುಗನ್ ಗುಣದ ನೋಡ್ರಿ, ಹುಡುಗನ್ ನಡತೆ ನೋಡ್ರಿ, ಹುಡುಗನ್ ಬಗ್ಗೆ ಗಮನ ಕೊಡ್ರಿ ಅಂದ್ರೆ, ಇಲ್ಲ ಇಲ್ಲ ನಮ್ಗಿನ್ನೂ ಏನೋ ಬೇಕು ಅನ್ನಿಸ್ತಾ ಇದೆ. ಈ ರೀತಿ ಆ ಹೆಣ್ಮಕ್ಳು ಒಪ್ಪಿದ್ರು ಸಹಿತ ಅಪ್ಪ ಅಮ್ಮಂದಿರು ಆ ಜಾತಕ ಬರಲ್ಲ, ಮತ್ ನಮ್ಗೆ ಆ ದೇವ್ರು ಆಗ್ ಬರೋದಿಲ್ಲ. ಯಾರು ಹೇಳಿದ್ದು ನೋಡಿ, ಅನೇಕ ಜನ ಹೇಳ್ತಾರೆ ನಮಗೆ ಮುಳ್ಕಂಠಮ್ಮ ದೇವ್ರು ಕುಳು ಆಗ್ ಬರೋದಿಲ್ಲ, ನಮಗೆ ದಾಸುಮಂತನ ಬಹಳ.
ಹ್ಮ್
ಇದೆಲ್ಲ ಏನ್ರಿ ನೋಡಿ, ಒಂದು ನಾವು ಮನುಷ್ಯರು, ನಮ್ಗೆಲ್ಲಾ ದೇವರು ಒಂದೇ. ನಾವು ಹಿಂದೂಗಳು ಮಸೀದಿ ಮುಂದೆ ಹೋದ್ರು ಭಗವಂತ ಅಂತ ಕೈ ಮುಗಿತೀವಿ, ಚರ್ಚ್ ಮುಂದೆ ಹೋದ್ರು ಭಗವಂತ ಅಂತ ಕೈ ಮುಗಿತೀವಿ.
ಚರ್ಚ್ ಮುಂದೆ
ಆ ನಮ್ ಮಸೀದಿ ಮುಂದೆ ಹೋದ್ರು ನಾವು ಕೈ ಮುಗಿತೀವಿ, ಚರ್ಚ್ ಮುಂದೆ ಹೋದ್ರೆ ಕೈ ಮುಗಿತೀವಿ. ಇಲ್ಲಿ ನಾವು ಇಲ್ಲ ಇಲ್ಲ ನಮಗೆ ಅವ್ರು ವೆಂಕಟರಮಣ ಸ್ವಾಮಿ ಒಕ್ಲು ಬೇಡ, ಯಾಕೆ? ಅವ್ರ ದೇವ್ರಿಗೆ ನಾಮ ಇಡ್ತಾರೆ, ನೀವು ನಿಮ್ ದೇವ್ರಿಗೆ ನಮ್ ದೇವ್ರಿಗೆ ವಿಭೂತಿ ಇಡ್ತೀವಿ. ಹುಡುಗಿ ಮನೆಯವರು ಹುಡುಗನ ಮನೆಗೆ ಹೋದಾಗ ನಿಮ್ಮ ನಾಮ ಇಟ್ಬಿಟ್ಟ ಕಳಿಸ್ತಾರೆ. ಯಾಕೆ ಈ ತರ ಕಲ್ಪನೆ? ಇಲ್ಲ ಇಲ್ಲ ಅವರು ತಿಥಿಗೆ ನಾನ್ ವೆಜ್ ಮಾಡ್ತಾರೆ. ಬದುಕೋದ್ರ ಬಗ್ಗೆ ಹೇಳ್ರಿ. ಇದು ನಾವು ಕೇಳ್ತಿರೋದು ಹುಡುಗ ಹುಡುಗಿಯ ಹುಡುಗ ಹುಡುಗಿಯ ಬದುಕಿನ ಬಗ್ಗೆ ನಾವು ಯೋಚಿಸ್ಬೇಕು.
ಸತ್ತೋದ್ಮೇಲೆ ಸತ್ತೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಎಲ್ರು.
ನಾನ್ ವೆಜ್ ಊಟ ತಿಥಿಗೆ ನಾನ್ ವೆಜ್ ಮಾಡ್ತಾರೆ ಅಂತ ತಿಥಿಗೆ ನಾನ್ ವೆಜ್ ಮಾಡೋದು ನೀವು ತಿನ್ಬೇಡಿ. ಓ ಅದ್ ಹೆಂಗೆ ಬೀಗರ ಮನೆ ಅಂತ ಹೋದ್ಮೇಲೆ ನಾವು ತಿಂದೇ ಇರಕ್ಕಾಗತ್ತ? ನಿಮ್ಗೆ ಯಾವ ರೀತಿ ಹೇಳ್ಬೇಕೋ ನಮ್ಗೆ ಅರ್ಥ ಆಗೋದಿಲ್ಲ. ಅವ್ರ ಮನೇಲಿ ನಾನ್ ವೆಜ್ ತಿಥಿಗೆ ನಾನ್ ವೆಜ್ ಮಾಡ್ತಾರೆ ಬೇಡ, ಮತ್ತ ಅವರು ತಿಥಿಗೆ ದಾಸಪ್ಪನ್ ಕರೆಸ್ತಾರೆ ಬೇಡ, ಅವರು ಆ ಎಲ್ಲಾ ವಿಚಾರಕ್ಕೂ ನಾನ್ ವೆಜ್ ಮಾಡ್ತಾರೆ ಬೇಡ, ಅವ್ರು ಶ್ರಾವಣದಲ್ಲಿ ನಾನ್ ವೆಜ್ ತಿಂತಾರೆ ಬೇಡ. ಆಹಾರ ಅನ್ನೋದು ಮನುಷ್ಯನ ಹಕ್ಕು. ಅವನು ಚಿಕನ್ ತಿಂದ್ರೇನು ಮಟನ್ ತಿಂದ್ರೇನು ಆ ರೀತಿ ಎಲ್ಲ ಕೇಳಬಾರ್ದು. ಇಲ್ಲದ ಕಲ್ಪನೆಯಿಂದ ನಿಮ್ಮ ಮಕ್ಕಳು ಜೀವನ ಹಾಳು ಮಾಡ್ತೀರಾ ನೋಡಿ. ಈಗ ಉದಾಹರಣೆಗೆ ನಾವಿರೋದು ಹನುಮಂತ ನಗರ, ಇಲ್ಲೇ ಹೊಸಕೋಟೆನಲ್ಲಿ ಒಂದ್ ಒಳ್ಳೆ ಹುಡುಗ ಇದ್ದಾನೆ ಅಂದ್ರೆ ಅಯ್ಯೋ ಹೊಸಕೋಟೆನ ನಾನ್ ಕೊಡಲ್ಲ ಅಂತಾರೆ. ಅದೇ ಯಾರಾದ್ರೂ ಫಾರಿನ್ ಅಲ್ಲಿ ಅಮೇರಿಕಾಲಿ ಇದ್ದಾನೆ ಹುಡುಗ ಅಂದ್ಬಿಟ್ರೆ ಫಸ್ಟ್ ಬರ್ತಾರೆ, ಹೌದು ಅಮೇರಿಕಾಲಿ ಇದ್ದಾನ, ಆಸ್ಟ್ರೇಲಿಯಾದಲ್ಲಿ ಇದ್ದಾನ, ಕಾಣಿಸ್ತೇ ಇರೋ ದೇಶ, ಎಲ್ಲೋ ದೂರದ ದೇಶ, ಅಪ್ಪ ಸತ್ರು ಬರಲ್ಲ ಅಮ್ಮ ಸತ್ರು ಬರೋದಿಲ್ಲ, ಅಂತ ದೇಶದಲ್ಲಿರುವಂತ ಹುಡುಗನಿಗೆ ಆ ಬರೀ ಫೋಟೋ ನಡೆ ಒಪ್ಕೋತಾರೆ.
ಹ್ಮ್.
ಇಲ್ಲಿ ಪಕ್ಕದಲ್ಲಿರೋ ಇಪ್ಪತ್ತೈದು ಕಿಲೋಮೀಟರ್ ಹೊಸಕೋಟೆನೋ ಇಲ್ಲ ಅಥವಾ ಒಂದು ಮೂವತ್ತು ಕಿಲೋಮೀಟರ್ ನೆಲಮಂಗ್ಲನೋ ಅಥವಾ ಈ ಕಡೆ ಬಿಡದಿನೋ ಈ ಕಡೆ ರಾಮನಗರನೋ.